ವಿದ್ಯಾರ್ಥಿಗಳು, ಹಿಂದಿನ ವಿಡಿಯೋದಲ್ಲಿ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗಗಳನ್ನು ನಾನು ತಗೊಂಡಿದ್ದೀನಿ. ಒಂದು ಲಂಬಕೋನ ತ್ರಿಭುಜದ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸವು ಐದು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವು ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ತ್ರಿಭುಜದ ಪಾದ ಮತ್ತು ಎತ್ತರಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ತ್ರಿಭುಜದ ಎತ್ತರ ಮತ್ತು ಪಾದ ಇವುಗಳ ವ್ಯತ್ಯಾಸ ಐದು ಸೆಂಟಿಮೀಟರ್ ಅಂತ ಕೊಟ್ಟಿರೋದ್ರಿಂದ ಮೊದಲಿಗೆ ನಾವು ಪಾದ ಎಕ್ಸ್ ಸೆಂಟಿಮೀಟರ್ ಅಂತ ಇಟ್ಕೊಳ್ಳೋಣ, ಯಾಕೆಂದರೆ ಅದು ಯಾವುದು ಅಂತ ಗೊತ್ತಿಲ್ಲ ನಮಗೆ. ಮತ್ತು ಎತ್ತರ ಎತ್ತರವನ್ನು ತಗೊಂಡ್ರೆ ಈ ಎತ್ತರ ಮತ್ತು ಪಾದದ ನಡುವಿನ ವ್ಯತ್ಯಾಸ ಐದು ಸೆಂಟಿಮೀಟರ್ ಅಂತ ಗೊತ್ತಾಗತ್ತದ್ದು. ಹಾಗಾಗಿ ಎಕ್ಸ್ ಮೈನಸ್ ಐದು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿಗೆ ತ್ರಿಭುಜದ ಎತ್ತರ ಅಂದ ತಕ್ಷಣವೇ ನಾವೇನು ಮಾಡಿದ್ದೀವಿ, ಎತ್ತರ ಮತ್ತು ಪಾದವನ್ನು ತಗೊಂಡಿದ್ದೀವಿ. ಪಾದ ಎಕ್ಸ್ ಅಂತ ತಗೊಂಡ್ರೆ ಅದರ ವ್ಯತ್ಯಾಸ ಅಂದರೆ ಒಂದು ಎಕ್ಸ್ ತಗೊಂಡಿದ್ದೀವಿ ಅಂದಮೇಲೆ ಅದರ ವ್ಯತ್ಯಾಸ ಅಂದರೆ ಮೈನಸ್ ಆಗಬೇಕು. ಹಾಗಾಗಿ ಎಕ್ಸ್ ಮೈನಸ್ ಐದು ಸೆಂಟಿಮೀಟರ್ ಅಂತ ತಗೊಂಡಿದ್ದೀವಿ. ಈಗ ತ್ರಿಭುಜದ ವಿಸ್ತೀರ್ಣ ಅಂತಂದು ಹೇಳಿದರೆ ಅರ್ಧ into B into H is equal to ನೂರ ಐವತ್ತು. ಅರ್ಧ ಪಾದ ಎಕ್ಸ್ ಹಾಗೆಯೇ ಎತ್ತರ ಎಕ್ಸ್ ಮೈನಸ್ ಐದು is equal to ನೂರ ಐವತ್ತು. ಇಲ್ಲಿಗೇನಾಯಿತು, ಇದನ್ನು ಈ ಕಡೆಗೆ ತಗೊಂಡ್ರೆ x into x x square, x into five five x is equal to ನೂರ ಐವತ್ತು ಇಂಟು ಎರಡು, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ is equal to ಮುನ್ನೂರು. ಅದನ್ನು ಈ ಕಡೆಗೆ ತಗೊಂಬಂದರೆ ಮೈನಸ್ ಮುನ್ನೂರು is equal to zero ಆಯಿತು. ಅಂದರೆ ಇದು ವರ್ಗ ಸಮೀಕರಣದ ಆದರ್ಶ ರೂಪಕ್ಕಾಯಿತು. ಇದನ್ನು ನಾವು ಅಪವರ್ತನಕ್ಕೆ ತಗೊಂಡ್ರೆ ಅಂದರೆ ಮಧ್ಯದ ಬೆಲೆ ಐದು ಬರಬೇಕು, ಗುಣಿಸಿದರೆ ಮುನ್ನೂರು ಆಗಬೇಕು. ಅಲ್ಲಿಗೆ ನಮಗೇನಾಗುತ್ತೆ, ಹದಿನೈದು ಇಂಟು ಎರಡು ಅಂದರೆ ಮೂವತ್ತು ಬರುತ್ತೆ. ಅಲ್ಲಿಗೆ ಇಪ್ಪತ್ತು ತಗೊಂಡ್ರೆ ಇದು ಮುನ್ನೂರು ಆಯಿತು. ಅಲ್ಲಿಗೆ ಇಪ್ಪತ್ತರಾಗ ಹದಿನೈದು ಕಳೆದ್ರೆ ಐದು ಬರ್ತಕ್ಕಂಥದ್ದು. ಅದನ್ನೇ ನಾವು ತಗೊಳ್ಳೋಣ. ಎಕ್ಸ್ ಸ್ಕ್ವೈರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಹದಿನೈದು ಎಕ್ಸ್ ಮೈನಸ್ ಮುನ್ನೂರು is equal to zero. X common ತೆಗೆದ್ರೆ ಎಕ್ಸ್ ಮೈನಸ್ ಇಪ್ಪತ್ತು ಪ್ಲಸ್ ಹದಿನೈದು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಇಪ್ಪತ್ತು is equal to zero. X minus ಇಪ್ಪತ್ತು ಇಂಟು ಎಕ್ಸ್ ಪ್ಲಸ್ ಹದಿನೈದು is equal to zero. X minus ಇಪ್ಪತ್ತು is equal to zero. X plus ಹದಿನೈದು is equal to zero. X is equal to ಇಪ್ಪತ್ತು, X is equal to minus ಹದಿನೈದು. ಇಲ್ಲಿ ನಮಗೆ ಅಳತೆ ಆಗಿರೋದ್ರಿಂದ ನಾವು ನೆಗೆಟಿವ್ ವ್ಯಾಲ್ಯೂಸ್ನ ತೊಗೊಳಕ್ಕೆ ಬರಲ್ಲ, ಹಾಗಾಗಿ ಪ್ಲಸ್ ವ್ಯಾಲ್ಯೂವನ್ನು ತಗೊಳ್ಳೋಣ. ಅಲ್ಲಿಗೆ ಪಾದ x is equal to centimetre ಬರ್ತಕ್ಕಂಥದ್ದು, ಅದನ್ನು ತಗೊಂಡ್ರೆ ಪಾದ ಎಕ್ಸ್ is equal to ಇಪ್ಪತ್ತು ಸೆಂಟಿಮೀಟರ್. ಎತ್ತರ ಎತ್ತರ ಅಂತಂದು ಹೇಳಿದರೆ ಎಕ್ಸ್ ಮೈನಸ್ ಫೈವ್ ಇರೋದು, ಇಪ್ಪತ್ತು ಮೈನಸ್ ಐದು is equal to ಹದಿನೈದು ಸೆಂಟಿಮೀಟರ್. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ. ಇದರಲ್ಲೇ ಚಾಯ್ಸನ್ನು ಕೊಟ್ಟಿದ್ದೇನೆ. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ನೂರ ಅರವತ್ನಾಲ್ಕು ಅಂತ ಕೊಟ್ಟಿದ್ದೇನೆ. ಇಲ್ಲಿ ಅನುಕ್ರಮಗಳ ಮೊತ್ತಗಳನ್ನು ತಗೊಳ್ಳೋದಾದರೆ ಮೊದಲನೇದಾಗಿ ಎರಡು ಧನ ಸಮಪೂರ್ಣಾಂಕಗಳು, ಅದರಲ್ಲಿ ಒಂದು ಎಕ್ಸ್ ಅಂತ ತಗೋಣ, ಇನ್ನೊಂದು ಎಕ್ಸ್ ಪ್ಲಸ್ ಟೂ ಅಂತ ತಗೋಣ. ಅಲ್ಲಿಗೆ ವರ್ಗ ಅಂತ ಕೊಟ್ಟಿರೋದ್ರಿಂದ ಎಕ್ಸ್ ಸ್ಕ್ವೇರ್ ಮತ್ತು x plus two whole square ಇವೆರಡರ ಮೊತ್ತ x square plus x plus two whole square ಎಷ್ಟಿದೆ? ನೂರ ಅರವತ್ನಾಲ್ಕು. ಅದನ್ನು ಬಿಡಿಸ್ಕೊಳ್ಳೋಣ. ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ಗೆ x square plus four x plus four is equal to one sixty four. ಎರಡು ಕೂಡಿದರೆ ಟು ಎಕ್ಸ್ ಸ್ಕ್ವೇರ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಮೈನಸ್ ನೂರ ಅರವತ್ನಾಲ್ಕು is equal to zero. ಇದನ್ನು ಈ ಕಡೆ ತೊಗೊಂಬಂದರೆ ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಕಳೆದ್ರೆ ನೂರ ಅರವತ್ತು is equal to zero divided by ಎರಡರಿಂದ ಭಾಗಿಸಿದರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು x minus eighty is equal to zero. ಇದು ಕೂಡ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಬರುತ್ತೆ. ಮಧ್ಯದ ಪದ ಎರಡು ಗುಣಿಸಿದಾಗ ಎಂಬತ್ತು, ಅಲ್ಲಿಗೆ ಹತ್ತೆಂಟಲೆ ಎಂಬತ್ತಾಗ್ತಕ್ಕಂಥದ್ದು.
ಎಕ್ಸ್ ಸ್ಕ್ವಯರ್ ಹತ್ತು ಎಕ್ಸ್ ಮೈನಸ್ ಎಂಟು ಎಕ್ಸ್ ಎಂಬತ್ತು is equal to zero. X common ತೆಗೆದ್ರೆ ಎಕ್ಸ್ ಪ್ಲಸ್ ಹತ್ತು, ಎಂಟು ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ ಹತ್ತು is equal to zero, X plus ಹತ್ತು ಎಂಟು ಎಕ್ಸ್ ಮೈನಸ್ ಎಂಟು is equal to zero, X plus ಹತ್ತು is equal to zero, X minus eight is equal to zero, X is equal to minus ಹತ್ತು, ಎಕ್ಸ್ is equal to ಎಂಟು. ಅಲ್ಲಿಗೆ ಧನ ಸಮಪೂರ್ಣಾಂಕಗಳು ಅಂತ ತಗೊಂಡಿರೋದ್ರಿಂದ ಎಕ್ಸಿನ ಬೆಲೆ ಎಂಟು, ಇನ್ನೊಂದು ಸಂಖ್ಯೆ X plus two is equal to eight plus two is equal to ten ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎ ಬಿ ಮತ್ತು ಸಿ ಡಿ ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. A C parallel to B D ಆಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನು ಸೇರಿಸಿ. ಹಾಗೆಯೇ ಇದರಲ್ಲಿ ನಾವು ಏನು ತೋರಿಸ್ಬೇಕು? ತ್ರಿಭುಜ A O C similar triangle Tribhuja B O D. A B ಮತ್ತು ಸಿ ಡಿ ಎರಡು ರೇಖಾಖಂಡಗಳು ಅಂತ ತಗೊಂಡ್ರೆ ಒಂದು, ಎರಡು, ಇದು ಎ ಬಿ, ಹಾಗೆಯೇ ಎ ಮತ್ತು ಬಿ, ಇನ್ನೊಂದು ಸಿ ಮತ್ತು ಡಿ, ಇವೆರಡೂ ಛೇದಿಸಿರ್ತಕ್ಕಂಥ ಬಿಂದು ಓ. ಇಲ್ಲಿ ಎ ಬಿ ಈ ರೇಖೆ, ಸಿ ಡಿ ರೇಖೆ, ಇವೆರಡೂ ಬಿಂದುಗಳು ಓನಲ್ಲಿ ಛೇದಿಸಿದವು. ಅದರಿಂದ A C parallel to B D ಆಗಿರ್ತಕ್ಕಂಥದ್ದು. ಹಾಗಾಗಿ ಏನು ತಗೊಳ್ಳೋಣ ಇಲ್ಲಿ ಅಂದರೆ ಕೊಟ್ಟಿರ್ತಕ್ಕಂಥದ್ದು ಎ ಬಿ ಮತ್ತು ಸಿ ಡಿ ರೇಖಾಖಂಡಗಳು ಓ ಬಿಂದುವಿನಲ್ಲಿ ಛೇದಿಸಿವೆ. ಹಾಗೆಯೇ A C parallel to B D. ಈಗ ಇದರಿಂದ ನಮಗೇನು ಉಂಟಾಯಿತು? ತ್ರಿಭುಜ ಎ ಸಿ ಒ, ತ್ರಿಭುಜ ಬಿ ಡಿ ಒ, ಎರಡು ತ್ರಿಭುಜಗಳು ಬರ್ತವೆ. ತ್ರಿಭುಜ ಎ ಸಿ ಒ ಮತ್ತು ತ್ರಿಭುಜ ಬಿ ಡಿ ಒ ಇವೆರಡು ತ್ರಿಭುಜಗಳಲ್ಲಿ ಈ ಕೋನ ಯಾವುದು ಬರ್ತಕ್ಕಂಥದ್ದು? ಆ್ಯಂಗಲ್ ಸಿ ಎ ಒ, ಇದು ಆ್ಯಂಗಲ್ ಡಿ ಬಿ ಒ, ಈ ಕೋನ ಪರ್ಯಾಯ ಕೋನಗಳು, ಯಾಕೆಂದರೆ A C parallel to B D ಆಗಿರ್ತಕ್ಕಂಥದ್ದು. Angle C O is equal to angle D B O, ಇದು ಪರ್ಯಾಯ ಕೋನಗಳು A C parallel to B D. ಹಾಗೆಯೇ angle A C O next angle B D O, ಇದು ಕೂಡ ಪರ್ಯಾಯ ಕೋನಗಳು. ಇನ್ನು ಉಳಿದಿರ್ತಕ್ಕಂಥದ್ದು ಈ ಕೋನ, ಈ ಕೋನ ಶೃಂಗಾಭಿಮುಖ ಕೋನಗಳು. Angle A O C, angle B O D, ಇದು ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ ಕೋನ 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 ನಿರ್ಧಾರಕ ಗುಣದಿಂದ ತ್ರಿಭುಜ A O C similar triangle Tribhuja B D O B O D ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಮಗೆ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.